ನಾವು ಆದಾಯ ತೆರಿಗೆ ಇಲಾಖೆಯಿಂದ ಬಂದಿದ್ದೇವೆ ನಿಮ್ಮ ಗಂಡ ವಿರಾಜ್ ಅವರ ಬಳಿ ಎರಡು ಸಾವಿರ ಕೋಟಿ ಮೌಲ್ಯದ ಆಸ್ತಿಯ ಬಗ್ಗೆ ಮಾಹಿತಿ ನಮಗೆ ದೊರಕಿದೆ ಈ ಎರಡು ಸಾವಿರ ಕೋಟಿ ಎಂದರೇನು ಆಫೀಸರ್ ನೀವು ಏನ್ ಹೇಳ್ತಾ ಇದ್ದೀರಾ ನನ್ನ ಗಂಡ ಒಬ್ಬ ಸರಳ ಮನೆ ಅಳಿಯ ಅವನ ಹತ್ರ ಬೋಂಡಾ ಬಜ್ಜಿ ತಿನ್ನಕ್ಕೆ ಹಣವಿಲ್ಲ ಮತ್ತೆ ನೀವು ಹೀಗೆ ಹೇಳ್ತಾ ಇದ್ದೀರಾ ನಿಮ್ಗೆ ಯಾರೋ ತಪ್ಪಾಗಿ ನೀಡಿದ್ದಾರೆ ಅವನಿಗೆ ಅಷ್ಟು ಹಣ ಎಲ್ಲಿಂದ ಬರುತ್ತೆ ಹೇಳಿ ಅಷ್ಟು ಹಣವನ್ನು ಬಚ್ಚಿಟ್ಟಿದ್ಯಾ ಯಾವ ಹಣ ಇವನ್ ಯಾರು ಇವನು ನನ್ನ ಗಂಡ ಇವರ ಮೇಲೆ ನೀವು ವಾರೆಂಟ್ ತಂದಿರೋದು ನಾನು ನಿನಗೆ ದಯವಿಟ್ಟು ಸುರಭೀನ ಮದುವೆ ಮಾಡ್ಕೋ ನೀನು ಮೂರು ವರ್ಷ ನನ್ನ ಮನೆಯಲ್ಲಿ ಮನೆಯಾಳಿಯನಾಗಿ ಇರಬೇಕು ನಾನು ಏಕೆ ಈ ಮಾತನ್ನು ಕೇಳ್ತಾ ಇದ್ದೀನೋ ಅದಕ್ಕೆ ಉತ್ತರ ಈ ಎನ್ವೆಲಪ್ ಒಳಗಡೆ ಈ ಅನ್ನು ಮೂರು ವರ್ಷ ಆದ್ಮೇಲೆ ನೀನು ಓಪನ್ ಮಾಡಬೇಕು ಸುರಭಿ ನೀನ್ ಯಾವಾಗ ಬಂದೆ ಈಗಷ್ಟೇ ಬಂದೆ ನಾನ್ ತುಂಬಾ ಹೊತ್ತು ನೆನಕಾಯ್ತಾ ಇದೆ ನೀನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಥ್ಯಾಂಕ್ ಯು ಏನ್ ಕುಡಿತಾ ವೈನ್ ಲೈಕ್ ಆಲ್ವೇಸ್ ಆದ್ರೆ ಆ ದಿನ ಸುರಭಿ ಒಂದು ಹೋಟೆಲ್ ಪಾರ್ಟಿಗೆ ಹೋಗಿದ್ದಳು ಮತ್ತು ವಿರಾಜಲ್ಲಿ ಇದ್ದುದನ್ನು ನೋಡಿ ಅಚ್ಚರಿಪಟ್ಟಳು ಏನು ಸುರಭಿ ನೀನು ನಮ್ಮ ಎಂಟರ್ಟೈನ್ಮೆಂಟ್ಗೆ ಒಬ್ಬರನ್ನು ಕರೆದುಕೊಂಡು ಬಂದಿದೆಯಲ್ಲ ಮಜಾ ಬರುತ್ತೆ ಈಗ ನಿನ್ನ ಕೆಲಸವಿಲ್ಲದ ಅನ್ಎಜುಕೇಟೆಡ್ ಗಂಡ ಏ ವಿರಾಜ್ ಇನ್ನು ಸಾಕಾಗಿಲ್ವಾ ನನ್ನ ಜೀವನದಲ್ಲಿ ನೀನು ಕಪ್ಪು ಚುಕ್ಕಿ ಸಂತೋಷ ಎಲ್ಲಾ ಕಿತ್ಕೊಂಡಿದ್ಯಾ ಈಗ ನಾನು ಎಲ್ಲಿ ಬೆಬ್ ಬಂದಿದ್ದೇನು ಅಲ್ಲಿಗೆ ಬಂದಿದ್ಯಾ ನಿಜ ಹೇಳು ಇಷ್ಟು ಶ್ರೀಮಂತರ ಪಾರ್ಟಿಗೆ ನೀನು ಹೇಗೆ ಬಂದೆ ಕಾಮ್ ಡೌನ್ ಸುರಭಿ ನನ್ ಮಾತಾಡಕ್ ಬಿಡ್ತೀಯಾ ಇಲ್ಲಾಂದ್ರೆ ನೀನ್ ಒಬ್ಳೆ ಮಾತಾಡ್ತಾ ಇರ್ತೀಯಾ ನನಗೂ ಈ ಪಾರ್ಟಿಗೆ ಇನ್ವೈಟ್ ಬಂದಿತ್ತು ನಿನ್ನಿಂತ ಒಬ್ಬ ಬಡವ ಇಂಥ ಶ್ರೀಮಂತರ ಪಾರ್ಟಿಗೆ ಬರೋದು ಅಂದ್ರೆ ಬರೀ ಸುಳ್ ಹೇಳ್ತೀಯಾ ಇಲ್ಲಿರುವವರೆಲ್ಲ ಕೋಟ್ಯಾಧಿಪತಿಗಳು ಅಂತ ನಿಮಗೆ ಗೊತ್ತಾ ನಾನು ಇಲ್ಲಿ ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗುವುದಕ್ಕಾಗಿ ಬಂದಿದ್ದೀನಿ ದಯವಿಟ್ಟು ನನ್ನ ಸಮಯ ಹಾಳು ಮಾಡಬೇಡ ನಾನಿಲ್ಲಿ ಜಗಳ ಮಾಡಕ್ಕೆ ಬಂದಿಲ್ಲ ವಿರಾಜ್ ಈ ಬಡವ ಎಷ್ಟು ಬೇಗ ಬ್ರಾಂಡೆಡ್ ಬಟ್ಟೆ ಹಾಕೊಂಡು ಬಂದಿದ್ದಾನೆ ಇಂಥ ದುಬಾರಿ ಸೂಟ್ ಇವನಿಗೆ ಎಲ್ಲಿ ವಿರಾಜ್ ಎಲ್ಲಿಂದ ಬಂದ ಅವನು ನಿಜವಾಗ್ಲೂ ಯಾರು ಅವನು ಒಬ್ಬ ಮನೆ ಅಳಿಯನ ಅವನ ಜೊತೆ ಬಾಡಿಗಾರ್ಡ್ ಏಕೆ ಸುತ್ತಾಡ್ತಾ ಇದ್ದಾರೆ ಯಾಕೆ ಎಲ್ಲಾ ಉದ್ಯಮಿಗಳು ಅವನ ಸುತ್ತಲೂ ಅಲಿತಾ ಇದ್ದಾರೆ ಯಾಕೆ ಎಲ್ರೂ ಅವನನ್ನ ಮಿಸ್ಟರ್ ಕಶ್ಯಪ್ ಅಂತ ಕರೀತಿದ್ದಾರೆ ವಿರಾಜ್ ನಿಜವಾಗ್ಲೂ ಇಷ್ಟು ಶ್ರೀಮಂತನ ಹಾಗಾದ್ರೆ ಯಾಕೆ ಅವನು ಇಂದಿಗೂ ಬಡವನಂತೆ ಬದುಕ್ತಾ ಇದ್ದಾನೆ ನೀನು ಎಲ್ಲಿಗೆ ಹೋಗ್ತಾ ಇದ್ದೀಯಾ ಇಂದು ಅಪ್ಪನ ವಾರ್ಷಿಕ ಪೂಜೆ ಇದೆ ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ ಹೋಗಬಾರ್ದಾ ನನ್ನ ಮಗಳ ದುರಾದೃಷ್ಟ ಅಂದ್ರೆ ಅವಳು ನಿನ್ನನ್ನು ಮದುಗರಾಗಿದ್ದು ಆದ್ರೆ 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 ವಿರಾಜ್ ಅವರ ತಾಯಿ ತಂದೆ ಅವನ ಚಿಕ್ಕ ವಯಸ್ಸಿನಲ್ಲೇ ಮರಣ ಹೊಂದಿದ್ರು ಅವನು ಚಿಕ್ಕ ವಯಸ್ಸಿನಿಂದ ನಿಮ್ಮ ಕುಟುಂಬದ ಜೊತೆ ಇದ್ದಾನೆ ಕಾರ್ ತೊಳೆಯುವ ನೌಕರನಂತೆ ಕೆಲಸ ಮಾಡ್ತಾ ಇದ್ದ ಆದ್ರೆ ಸುರಭಿಯವರ ತಂದೆ ಒಂದು ಷರತ್ತಿಟ್ಟರು ಸುರಭಿಳನ್ನು ಅವರ ಮನೆಯ ನೌಕರನಾದ ವಿರಾಜ್ನೊಂದಿಗೆ ಮದುವೆ ಮಾಡಬೇಕೆಂದು ಸುರಭಿ ಹಾಗೂ ನಿನ್ನ ಕುಟುಂಬದ ಸದಸ್ಯರಿಗೆ ಈ ಮದುವೆ ಒಪ್ಪದಿದ್ದರೂ ಆಯಿತು ತಮ್ಮ ಮಗಳ ಸುಖಕ್ಕಾಗಿ ವಿರಾಜ್ ನನ್ನ ಮನೆಯಳಿಯಾಗಿ ಈ ಮನೆಯಲ್ಲೇ ಇರಲು ಹೇಳಿದ್ದೀರಿ ಎದ್ದೇಳು ಬೇಗ ನನಗೆ ಒಂದು ಇಂಪಾರ್ಟೆಂಟ್ ಪೂಜೆಗೆ ತಡವಾಗ್ತಾ ಇದೆ ಅಲ್ಲಿ ನೀನು ನನ್ನ ಹತ್ರ ಬಂದು ನನ್ನ ಗಂಡ ಅಂತ ಹಕ್ಕು ಚಲಾಯಿಸಲು ಬಂದ್ರೆ ನನ್ನಷ್ಟು ಕೆಟ್ಟವಳು ಯಾರೂ ಇರಲ್ಲ ಬೇಗ ಬಾ ನಮಸ್ಕಾರ ವಿರಾಜ್ ಸರ್ ನೀವು ಬಂದ್ರ ನೀವು ನನ್ನನ್ನು ಕ್ಷಮಿಸಲ್ಲ ಅಂತ ನಾನು ಅನ್ಕೊಂಡಿದ್ದೆ ನಾವು ನಿಮ್ಮ ತಂದೆಯ ಪೂಜೆಗೆ ಎಲ್ಲ ತಯಾರಿ ಮಾಡಿದ್ದೇನೆ ಈ ನಗರದ ಎಲ್ಲ ದೊಡ್ಡ ಪಂಡಿತರು ಮತ್ತು ಉದ್ಯಮಿಗಳು ಇಲ್ಲಿ ಇದ್ದಾರೆ ಆದ್ರೆ ನೀನೇಕೆ ಇದೆಲ್ಲ ಮಾಡ್ತಾ ಇದ್ದೀಯಾ ನಾನೇಕೆ ನಿನ್ನನ್ನು ಕ್ಷಮಿಸಬೇಕು ವಿರಾಜ್ ಸರ್ ನೀವು ಇವತ್ತೂ ಕೂಡ ಜೋಕ್ ಮಾಡ್ತಾ ಇದ್ದೀರಿ ನನಗೆ ಅರ್ಥವಾಗ್ತಾ ಇಲ್ಲ ಇದೆಲ್ಲ ಏನು ಬನ್ನಿ ನಾನು ವಿವರವಾಗಿ ಹೇಳ್ತೀನಿ ಏನಾಗ್ತಾ ಇದೆ ಅಂತ ಬನ್ನಿ ಬನ್ನಿ ಈ ಡ್ರೈವರ್ ಎಲ್ಲಿ ವಿರಾಜ್ ಕೂಡ ಬೆಳಗಿಂದ ಕಾಣಿಸ್ತಿಲ್ಲ ಎಲ್ರೂ ಕೆಲ್ಸದ ಸಮಯದಲ್ಲಿ ಏನ್ ಮಾಡ್ತಾರೆ ಗೊತ್ತಿಲ್ಲ ನನ್ನ ದೆಹಲಿ ಫ್ಲೈಟ್ ಮಿಸ್ ಆದ್ರೆ ಅಷ್ಟೇ ಮಿನಿಸ್ಟರ್ ಜೊತೆ ಮೀಟಿಂಗ್ ಆಗಲ್ಲ ಸರ್ಕಾರದ ಅತಿ ದೊಡ್ಡ ಪ್ರಾಜೆಕ್ಟ್ ನನ್ನ ಕೈ ತಪ್ಪುತ್ತೆ ಡ್ರೈವರ್ ಡ್ರೈವರ್ನ ತಾಯಿಗೆ ಹುಷಾರಿಲ್ಲ ಅವನು ಬಂದಿಲ್ಲ ನಾನು ನಿನ್ನನ್ನು ವಿಮಾನ ನಿಲ್ದಾಣಕ್ಕೆ ಕರೆದೊಯ್ತೀನಿ ಕೆಲಸದ ಸಮಯದಲ್ಲಿ ಎಲ್ರಿಗೂ ಏನೋ ಒಂದು ಬರುತ್ತೆ ಬಾ ಸುರಭಿ ಮಗಳೇ ಎಲ್ಲಿಗೆ ಹೋಗ್ತಾ ಇದೀಯಾ ಅಮ್ಮ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ ನೀನು ಆಶೀರ್ವಾದ ಮಾಡು ನಾನು ಮಿನಿಸ್ಟ್ರ್ ಜೊತೆ ನನ್ನ ಇಂಪಾರ್ಟೆಂಟ್ ಮೀಟಿಂಗ್ಗೆ ಹೋಗ್ತಾ ಇದ್ದೀನಿ ಸುರಭಿ ನನ್ನ ಆಶೀರ್ವಾದ ಯಾವಾಗಲೂ ನಿನ್ನ ಜೊತೆ ಇರುತ್ತೆ ಆದರೆ ವಿರಾಜ್ ಇಲ್ಲಿಗೆ ಹೋಗ್ತಾ ಇದ್ದಾನೆ ಅವನು ಮನೆಯಲ್ಲೇ ಇಲ್ಲಿ ಅವನು ಮನೆ ಕೆಲಸ ಮಾಡಬೇಕಿತ್ತು ನಾನು ಅವನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಡ್ರೈವರ್ ರಜೆಯಲ್ಲಿದ್ದಾನೆ ಅವನು ವಾಪಸ್ ಬಂದ ಮೇಲೆ ಉಳಿದ ಮನೆ ಕೆಲಸ ಮಾಡ್ತಾನೆ ಬಕ್ಕೆ ಹೋಗಿಯೋದು ಪಾತ್ರೆ ತೊಳೆಯೋದು ಎಲ್ಲ ಆಮೇಲೆ ಮಾಡ್ತಾನೆ ಬಾಯ್ ಏನ್ ಮಾಡ್ತಾ ಇದೀಯಾ ರಿಷಬ್ ಈಗಾಗ್ಲೇ ತಲುಪಿರ್ಬಾರ್ದು ತುಂಬಾ ತಡವಾಗ್ತಾ ಇದೆ ರಿಷಬ್ ಹೆಸರನ್ನು ಕೇಳುತ್ತಿದ್ದಂತೆ ವಿರಾಜ್ನ ಮುಖ ಬಾಡಿ ಬಾ ವಾ ಸುರಭಿ ನೀನು ಎಲ್ಲಿದ್ದೀಯಾ ಟೈಮ್ ಆಗ್ತಾ ಇದೆ ನಾವು ಫ್ಲೈಟ್ ಮಿಸ್ ಮಾಡ್ಕೋತೀವಿ ನಾನು ವಿಮಾನ ನಿಲ್ದಾಣ ಲಾಂಚ್ ನಿನಗಾಗಿ ಕಾಯ್ತಾ ಇದ್ದೀನಿ ಗೊತ್ತಿದೆ ಟ್ರಾಫಿಕ್ ಇದೆ ರಿಷಬ್ಲಿ ಗೊತ್ತಾಗ್ತಾ ಇಲ್ಲ ಸರಿ ಸುರಭಿ ಬೇಗ ಬರೋದಕ್ಕೆ ಹೌದು ನೀನ್ ಅದ್ರ ಹಿಂದೆ ಏನ್ ಮಾಡ್ತಾ ಇದೆಯಾ ತಗೋ ಈಗೇನ್ ಮಾಡೋದು ರಿಷಬ್ ನಾವು ಇಷ್ಟು ಕಷ್ಟಪಟ್ಟು ಈ ಅಪಾಯಿಂಟ್ಮೆಂಟ್ ಪಡೆದಿದ್ದೆವು ನನಗನ್ನಿಸ್ತಾ ಇದೆ ನಮ್ಮ ಕಂಪ್ನಿ ಉಳಿಸೋ ಲಾಸ್ಟ್ ಚಾನ್ಸು ಸಹ ನಾವು ಪಡ್ಕೊಂಡಿದ್ದೇವೆ ಈ ಮೀಟಿಂಗ್ ಆಗಲ್ಲ ಬಿಡು ಏನು ಮಾಡೋದು ಇವಾಗ ಬೇರೆ ಪ್ಲಾನ್ ಇದೆಯಾ ಸುರಭಿ ನಾನು ಹೇಳಿದ್ನಲ್ಲ ಏನೂ ಆಗಲ್ಲ ನಾವು ಈಗಾಗಲೇ ಫ್ಲೈಟ್ ಮಿಸ್ ಮಾಡ್ಕೊಂಡಿದ್ದೇವೆ ಡೆಲ್ಲಿಗೆ ಮುಂದಿನ ಫ್ಲೈಟ್ ಇನ್ನು ಎರಡು ಗಂಟೆಗಳ ನಂತರ ಇದೆ ನಾವು ಸಮಯಕ್ಕೆ ತಲುಪೋದು ಕಷ್ಟ ಇದು ಅಸಾಧ್ಯ ಸುರಭಿ ಮತ್ತು ರಿಷಬ್ ಇಬ್ಬರೂ ಏಕಕಾಲದಲ್ಲಿ ಏರ್ಪೋರ್ಟ್ನಲ್ಲಿ ತಮ್ಮ ತಲೆಯನ್ನು ತಗ್ಗಿಸಿಕೊಂಡು ಕುಳಿತಿದ್ದರು ಆಗಲೇ ಒಬ್ಬ ಪೈಲಟ್ ಅವರ ಮುಂದೆ ಬಂದು ನಿಂತ ಕ್ಷಮಿಸಿ ಮೇಡಮ್ ನೀವು ಸುರಭೀನಾ ಮಾಡ್ತೀವಿ ಪ್ರೈವೇಟ್ ಜೆಟ್ ಆದರೆ ನಾವೇನು ಬುಕ್ ಮಾಡಿಲ್ಲ ನಿಮ್ಗೇನೂ ಕನ್ಫ್ಯೂಸ್ ಆಗಿದೆ ಅನ್ಸುತ್ತೆ ದಯವಿಟ್ಟು ಚೆಕ್ ಮಾಡಿ ಹೌದು ನಾನೇ ಇಲ್ಲ ಸರ್ ಯಾವುದೇ ಗೊಂದಲವಿಲ್ಲ ನೀವು ಸರಿಯಾಗಿ ಹೇಳಿದ್ದೀರಿ ನೀವು ಬುಕ್ ಮಾಡಿಲ್ಲ ಈ ಪ್ರೈವೇಟ್ ಜೆಟ್ ವಿರಾಜ್ ಕಶ್ಯಪ್ ಸರ್ಗೆ ಸೇರಿದೆ ಅವರು ಸುರಭಿ ಮೇಡಂ ಗಾಡಿ ಕಳುಹಿಸಿದ್ದಾರೆ ಸರಳವಾಗಿ ಕಾಣುವ ವಿರಾಜ್ ಈಗ ಲಕ್ಷುರಿ ಬ್ರ್ಯಾಂಡ್ ಸೂಟ್ ತೊಟ್ಟು ಸೆಕ್ಯೂರಿಟಿಯೊಂದಿಗೆ ಬರುತ್ತಿರುವುದನ್ನು ನೋಡಿದರು ಗುಡ್ ಮಾರ್ನಿಂಗ್ ಸರ್ ರೆಡಿನಾ ಸುರಭಿ ಪ್ರೈವೇಟ್ ಜೆಟ್ ಇದರ ಬಗ್ಗೆ ನಾವು ನಂತರ ಮಾತಾಡೋಣ ಈಗ ನಿನ್ಗೆ ತಡ ಇದೆ ಥ್ಯಾಂಕ್ ಥ್ಯಾಂಕ್ ಯು ಯು ನಿನ್ನಿಂದ ನನ್ನ ರೆಸ್ಪೆಕ್ಟ್ ನನ್ನ ಕಂಪನಿಯು ಎರಡೂ ಉಳಿತು ಇರ್ಲಿ ಪರವಾಗಿಲ್ಲ ಜೇಟ್ನಲ್ಲಿ ಕೂತು ಆರಾಮಾಗಿ ಟ್ರಾವೆಲ್ ಮಾಡು ನಿನ್ನ ಗಂಡನಾಗಿ ನನ್ನ ಕರ್ತವ್ಯವನ್ನು ನಾನು ನಿಭಾಯಿಸಲೇಬೇಕು ಬನ್ನಿ ಹೋಗೋಣ ಕೊಟ್ಟು ಸರಿಯಾಗಿ ಕೇಳಿಸ್ಕೊ ಮನೆ ಹೊರಗಡೆ ಯಾರಾದ್ರೂ ಕೇಳಿದ್ರೆ ನೀನ್ ನನ್ನ ಗಂಡನೆ ಅಲ್ಲ ನನ್ನ ಡ್ರೈವರ್ ಅಂತ ಹೇಳ್ಬೇಕು ನಾನ್ ಏನ್ ಕೇಳಿದ್ರು ಎಸ್ ಮ್ಯಾಮ್ ಅಥವಾ ನೋ ಮ್ಯಾಮ್ ಅಂತ ಹೇಳ್ಬೇಕು ಅರ್ಥ ಆಯ್ತಾ ಎಸ್ ಮ್ಯಾಮ್ ನೀವ್ ಹೇಗ್ ಹೇಳ್ತೀರೋ ಹಾಗೆ ಮಾಡ್ತೀನಿ ಬಿ ಕೇರ್ಫುಲ್ ತಪ್ಪಾಗಿ ಸಹ ನಾವು ಗಂಡ ಹೆಂಡತಿ ಅಂತ ಹೇಳ್ಬೇಡ ಅಜಯ್ ನಿನ್ನ ಮುಖ ನೋಡಿದ್ರೆ ಓ ನಿನ್ ಬಗ್ಗೆ ಏನ್ ಅರ್ಥ ಮಾಡ್ಕೋತಾನೋ ಯಾರಿಗತ್ತು ಈ ಕಶ್ಯಪ್ ಇಂಡಸ್ಟ್ರೀಸ್ ಡೀಲ್ ನಿನ್ನಿಂದ ಕೈತಪ್ಪಬಹುದು ಅನ್ನೋದು ನನಗೆ ಭಯ ಏನಾಯ್ತು ಸುರಭಿ ನೀನ್ ತುಂಬಾ ಟೆನ್ಸ್ ಆಗ ಕಾಣ್ತಾ ಇದೀಯ ಚಿಂತೆ ಆಯ್ತು ನಿನ್ ಗೊತ್ತಾ ಬಹುಶಃ ನಿನ್ನ ವಕ್ರ ದೃಷ್ಟಿ ಈ ಡೀಲ್ ಮೇಲೆ ಬಿದ್ದಿರಬಹುದು ಅದಕ್ಕೆ ಇದು ಕೈ ತಪ್ಪೋ ಹಾದಿಯಲ್ಲಿದೆ ಸುರಭಿ ನೀನ್ ಹೇಳಿದ್ರೆ ನಾನು ಅಜ್ಜಯ್ಯವ್ರ ಜೊತೆ ಒಮ್ಮೆ ಮಾತಾಡ್ತೀನಿ ಅಬ್ಬಾ ಇವನ್ ಮಾತ್ ಕೇಳಿ ನಿನಗೆ ಮಾತಾಡಕ್ ಬರತ್ತಾ ಇಂಥ ದೊಡ್ಡ ಬಿಸ್ನೆಸ್ ಕಾಂಟ್ರಾಕ್ಟ್ ಗಳ ಬಗ್ಗೆ ನಿನ್ಗೆ ಏನ್ ಗೊತ್ತು ಎಲ್ಲ ಗೊತ್ತಿದೆ ಅನ್ನೋ ತರ ಮಾತಾಡ್ತಾ ಇದ್ಯಾ ಸುರಭಿ ನಾನು ವಾಶ್ರೂಮ್ ಗೆ ಒಂದ್ ನಿಮಿಷ ಹೋಗ್ಬೋದಾ ಹೋಗ್ಬೇಗ ಥ್ಯಾಂಕ್ ಯು ಅವನಿಗೆ ಸಲ್ಯೂಟ್ ಕಾರ್ ಸ್ಟಾರ್ಟ್ ಮಾಡಿದ ಅಷ್ಟರಲ್ಲಿ ಸುರಭಿ ನಲ್ಲಿ ಒಂದು ಮೆಸೇಜ್ ಬಂತು ಅದನ್ನು ನೋಡಿದ ಅವಳಿಗೆ ಶಾಕ್ ಆಯ್ತು ಓ ಮೈ ಗಾಡ್ ಅಜಯ್ ಒಪ್ಪಿಕೊಂಡಿದ್ದಾರೆ ಅಭಿನಂದನೆಗಳು ಸುರಭಿ ನನಗೆ ಗೊತ್ತಿತ್ತು ಬಿಸ್ನೆಸ್ ಮತ್ತು ಇತರ ವಿಷಯಗಳಲ್ಲಿ ಇಷ್ಟು ಜ್ಞಾನವಿರುವ ಹುಡುಗಿಯನ್ನು ಅಜಯ್ ತಿರಸ್ಕರಿಸಲಾರಂತ ಸಾಕು ಸಾಕು ಇಷ್ಟು ಡ್ರಾಮಾ ಬೇಡ ಇನ್ನು ಸರ್ ಅಂದ್ರೆ ಅನಾವಶ್ಯಕವಾಗಿ ಅವರನ್ನು ಹೊಗಳಬೇಡ ಬೇಡ ಆದ್ರೆ ಅವನು ಈ ಡೀಲ್ ನನಗೆ ಹೇಗ್ ಕೊಟ್ಟ ಈಗಷ್ಟೇ ಅವನು ನನ್ನನ್ನು ಅವಮಾನಿಸಿ ತಳ್ಳಿದ ಹಾಗಾದ್ರೆ ಅವನು ಇಷ್ಟು ಸುಲಭವಾಗಿ ಹೇಗ್ ಒಪ್ಕೊಂಡ ನಮಸ್ಕಾರ ಮೇಡಮ್ ಹೇಗಿದ್ದೀರಾ ಚೆನ್ನಾಗಿದ್ದೀನಿ ನೀವ್ ಹೇಗಿದ್ದೀರಾ ಚೆನ್ನಾಗಿದ್ದೇನೆ ಸುರಭಿ ಮೇಡಮ್ ನೀವು ನನಗೆ ಮೊದಲೇ ಹೇಳಬೇಕಿತ್ತು ನಿಮ್ಮ ಮನೆಯವರು ಇಷ್ಟು ದೊಡ್ಡ ಮಟ್ಟದಲ್ಲಿದ್ದಾರೆ ಅಂತ ಆಗ ನಾನು ಈ ಡೀಲ್ನ ನಾನೇ ನಿಮಗೆ ಕೊಡ್ತಾ ಇದ್ದೆ ದೊಡ್ಡ ವ್ಯಕ್ತಿಗಳು ಅಂದ್ರೆ ಸರಿ ಬಿಡಿ ಈ ಮಾತುಗಳೆಲ್ಲ ಏಕೆ ಇನ್ನು ಐದು ನಿಮಿಷದಲ್ಲಿ ಸಿಇಒ ಜೊತೆ ನಿಮ್ಮ ಮೀಟಿಂಗ್ ಇದೆ ಬನ್ನಿ ಪ್ಲೀಸ್ ಕಶ್ಯಪ್ ಇಂಡಸ್ಟ್ರೀಸ್ ಸಿಇಒ ಕಶ್ಯಪ್ ಈ ವಿಡಿಯೋ ಕಾಲ್ ಜಾಯ್ನ್ ಆಗ್ತಾ ಇದ್ದಾರೆ ಈ ವ್ಯಕ್ತಿ ಈ ವ್ಯಕ್ತಿ ನನ್ನ ಗಂಡ ವಿರಾಜ್ ನಿಮ್ಗ ಬುದ್ಧಿ ಇದ್ಯಾ ಮೇಡಮ್ ಏನ್ ನಾನ್ಸೆನ್ಸ್ ಮಾತಾಡ್ತಿದೀರ ಮಿಸ್ಟರ್ ಅಜಯ್ ನಾನು ಹುಚ್ಚಿ ಅಲ್ಲ ನಾನ್ ನಿಜ ಹೇಳ್ತಾ ಇದ್ದೀನಿ ನನ್ನ ಗಂಡ ಯಾರು ಅಂತ ನನ್ ಗೊತ್ತಿಲ್ವಾ ಈ ವ್ಯಕ್ತಿಯೇ ನನ್ನ ಗಂಡ ವಿರಾಜ್ ಅವನು ನನ್ನ ಮನೆಯಲ್ಲಿ ಮನೆ ಅಳಿಯನಾಗಿರೋದು ಮೇಡಮ್ ಮಾತಾಡೋ ಮುಂಚೆ ಯೋಚಿಸಿ ಏನ್ ಬೇಕಾದ್ರೂ ಮಾತಾಡ್ಬೇಡಿ ನಿಮ್ಗೆ ಗೊತ್ತಾ ಈ ವ್ಯಕ್ತಿ ಯಾರು ಇವರು ನಮ್ಮ ಕಂಪನಿಯ ಸಿಇಒ ನೀವು ಹಾಗೂ ನಾನು ನಾವು ಇವರ ಕೆಲಸದವರು ಈ ವ್ಯಕ್ತಿ ನಿಮ್ಮ ಗಂಡನೆಂದು ನೀವು ಹೇಗೆ ಹೇಳ್ತೀರಾ ಅಜಯ್ ಆದ್ರೆ ನಾನು ಹೇಳ್ತಾ ಇರೋದು ಸತ್ಯ ಇವನು ನನ್ನ ಗಂಡ ಸುರಭಿ ಕ್ಷಮಿಸಿ ಸರ್ ನಿಮ್ಮ ಮುಂದೆ ಈ ತೊಂದರೆಗೆ ನಾನು ಕ್ಷಮೆ ಕೇಳುತ್ತೇನೆ ಪರವಾಗಿಲ್ಲ ಅಜಯ್ ಈ ಮೀಟಿಂಗ್ ಅನ್ನು ನಾವು ನಂತರ ಮಾಡೋಣ ಸುರಭಿ ಯೋಚಿಸುತ್ತಾ ಹೋದಳು ಈ ಕಶ್ಯಪ್ ಅವರ ಮುಖ ಮತ್ತು ವಿರಾಜ್ ಮುಖ ಹೇಗೆ ಒಂದೇ ತರ ಇದೆ ಸಾವಿರಾರು ಪ್ರಶ್ನೆಗಳು ಅವಳ ಮನಸ್ಸಿನಲ್ಲಿ ಓಡುತ್ತಾ ಇದ್ದವು ವಿರಾಜ್ ನಿಜವಾಗ್ಲು ಕಶ್ಯಪ್ನಾ ಸಾಧ್ಯ ಒಂದೇ ಒಂದೇ ಮುಖ ಏನು ನೀನೇ ಏನು ಹೇಳ್ಕೋತಾ ಇದೆಯಾ ಸುರಭಿ ನೀನು ಹುಷಾರಾಗಿದ್ಯಾ ನಾನು ಡಾಕ್ಟರ್ನ ಕರ್ಸ್ಲಾ ಇವತ್ ನೀವು ನನ್ನನ್ನು ಕಶ್ಯಪ್ ಸಾರ್ ಮುಂದೆ ಅಪಮಾನ ಮಾಡಿದ್ಯಾ ಅವರು ಈ ಕಾಂಟ್ರಾಕ್ಟ್ಗೆ ಸಹಿ ಮಾಡ್ತಾರೋ ಇಲ್ವೋ ಅಂದು ನನಗೆ ಸಂದೇಹ ಇದರ ಅರ್ಥ ಏನು ಅರ್ಥ ಅಂದ್ರೆ ಸಾವಿರಾರು ಹುಡುಗಿರು ಕಶ್ಯಪ್ ಸಾರ್ ಅಂದ್ರೆ ಹುಚ್ಚಗೂಟ್ತಾರೆ ಎಕ್ಸ್ಕ್ಯೂಸ್ ಮೀ ನಿನಗ್ ಗೊತ್ತಾ ತಪ್ಪು ನನ್ನದೇ ನಿನ್ನನ್ನು ಮೀಟಿಂಗ್ ಕರ್ಕೊಂಡು ಹೋಗಿದ್ದು ನನ್ನ ತಪ್ಪು ಇಂಥ ಹುಡುಗಿಯರಿಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ರೆ ಅಷ್ಟೇ ಗತಿ ಹುಡುಗೀರು ಅಂದ್ರೆ ನಿಮ್ ಮಾತಿನ ಅರ್ಥ ಏನು ಅಷ್ಟೇ ಸಿಇಒನ ನೋಡಿದ ಆಸ್ತಿ ಮೇಲೆ ಕಂಡು ಹಾಕ್ತೀರ ನೀವ್ ಏನ್ ಮಾತಾಡ್ತಾ ಇದೀಯ ಹೋಗು ನೀನು ನಿನ್ ಸಿಇಒ ನಿನ್ ಕಾಂಟ್ರಾಕ್ಟ್ ಎಲ್ಲ ತಗೊಂಡು ಅಮ್ಮ ಅಮ್ಮ ವಿರಾಜಲ್ಲಿ ಏ ಸುರುಬಿ ಇಷ್ಟು ಬೇಗ ಬಂದ ಇವತ್ ನಿನ್ ಮೀಟಿಂಗ್ ಇತ್ತಲ್ವಾ ಅಮ್ಮ ವಿರಾಜ್ ಎಲ್ಲಿದ್ದಾನೆ ಹೇಳಿ ಅಡುಗೆ ಮನೆಯಲ್ಲಿ ಪಾತ್ರ ತೊಳಿತಾ ಇರ್ಬೇಕು ಏನಾಯ್ತು ಅವನೇನಾದ್ರೂ ಮಾಡಿದಾನಾ ಅವನು ಒಂದು ದೊಡ್ಡ ತಪ್ಪು ಮಾಡಿದಾನೆ ನೀನ್ ಇಷ್ಟು ಬೇಗ ಹೇಗ್ ಬಂದೆ ಓ ಸುರಭಿ ನೀನ್ ಇಷ್ಟು ಬೇಗ ಬಂದಿದ್ಯಾ ಇವತ್ತು ನಾನೇ ನಿನ್ಗೆ ನಿನ್ನ ಫೇವ್ರೆಟ್ ಅಡಿಗೆ ಮಾಡ್ತೀನಿ ನನ್ನ ಪ್ರಶ್ನೆಗೆ ಉತ್ತರ ಕೊಡು ಮಿಸ್ಟರ್ ಕಶ್ಯಪ್ ಅಲ್ವೇ ನೀನು ನಾನು ನಿನ್ನನ್ನೇ ವಿಡಿಯೋ ಕಾಲ್ ನಲ್ಲಿ ನೋಡಿದ್ದು ಹೇಳು ಯಾರು ಮಿಸ್ಟರ್ ಕಶ್ಯಪ್ ನನಗೇನು ಅರ್ಥ ಆಗ್ತಾ ಇಲ್ಲ ಸುರಭಿ ನಾನು ಮುಂದೆ ನಾಟಕ ಮಾಡಬೇಡ ಸತ್ಯ ಹೇಳು ಅದು ನೀನೇ ಸುರಭಿ ನನಗೆ ಈ ದೊಡ್ಡ ಮೀಟಿಂಗ್ಗಳ ಬಗ್ಗೆ ಏನು ಗೊತ್ತಿಲ್ಲ ಹಾಗಾದ್ರೆ ನಿನ್ನ ಮುಖ ಆ ವ್ಯಕ್ತಿಯ ಮುಖಕ್ಕೆ ಹೀಗೇಕೆ ಹೊಂದಿಕೆ ಆಗುತ್ತಿದೆ ಯಾರಾತ ಮಿಸ್ಟರ್ ಕಶ್ಯಪ್ ನೋಡು ಸುರಭಿ ನನ್ನನ್ನು ಎಲ್ಲಾ ವಿಷಯಗಳಿಗೆ ಎಳಿಬೇಡ ನಾನು ದಿನ ಬಿಡಿಯ ಮನೆ ಕೆಲಸಗಳಲ್ಲೇ ಇರ್ತೀನಿ ಹೊರಗೆ ಹೋದ್ರೂ ತರಕಾರಿ ತರೋಕೆ ಮಾತ್ರ ನೀನು ಸುಮ್ಮನೆ ಆರೋಪಗಳನ್ನು ಮಾಡ್ತಾ ಇದ್ಯಾ ನೋಡಿದ ಎಲ್ಲರೂ ವಿರಾಜ್ನನ್ನು ಮಿಸ್ಟರ್ ಕಶ್ಯಪ್ ಅಂತ ಅಂದುಕೊಳ್ಳಲು ಸಾಧ್ಯವಿಲ್ಲ ಅದಕ್ಕಾಗಿಯೇ ಸುರಭಿ ತಾನು ನೋಡಿದ್ದು ನಿಜವೋ ಇಲ್ವೋ ಅಂತ ಅನುಮಾನ ಬಂತು ನೋಡು ಸುರಭಿ ಅವನ ಸ್ಥಿತಿಯನ್ನು ಈ ವಿರಾಜ್ ಎಲ್ಲಿ ಮಿಸ್ಟರ್ ಕಶ್ಯಪ್ ಅಂತ ಕಾಣ್ತಾನೆ ನಿಜಕ್ಕೂ ವಿರಾಜ್ ಇಷ್ಟು ಶ್ರೀಮಂತನಾಗಿದ್ರೆ ನನ್ನ ಜೊತೆಗೆ ಇಂಥ ಜೀವನ ಹೇಗ್ ನಡೆಸ್ತಾನೆ ನಾನು ತುಂಬಾ ಯೋಚನೆ ಮಾಡ್ತಾ ಇದ್ದೀನಿ ಸುರಭಿ ಒಬ್ಬ ಡಿಟೆಕ್ಟಿವ್ ಬಳಿ ಹೋಗ್ತಾಳೆ ಆದ್ರೆ ಅಲ್ಲಿ ಏನೋ ಆಗುತ್ತೆ ಅದು ಸುರಭಿ ಕನಸಲ್ಲೂ ಕಾಣದ ಘಟನೆ ನೀನು ನನ್ನ ಜೀವನದಲ್ಲಿ ನಾನ್ನೂರ ಕೇಸ್ ತಗೊಂಡು ಬಂದಿದ್ಯಾ ಏನ್ ಗೊತ್ತಾ ತಮ್ಮ ಗಂಡನ ಮೇಲೆಯೇ ಸ್ಪೈ ಮಾಡಿಸೋದಕ್ಕೆ ಬಂದಿದ್ಯಾ ಆದ್ರೆ ಹೇಳು ನಿನ್ನ ಗಂಡನ ಮೇಲೆ ಸ್ಪೈ ಮಾಡಬೇಕು ನಾನು ಇಲ್ಲಿ ನಿನ್ನ ಭಾಷಣ ಕೇಳಕ್ ಬಂದಿಲ್ಲ ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟು ಮಾಡು ಹಣ ತಗೊಂಡ್ಕೊ ನಾನ್ ಕೊಡ್ತಾ ಇದ್ದೀನಿ ನಿನ್ಗೆ ಈ ಎಲ್ಲಾ ಮಾಹಿತಿ ಏಕೆ ಬೇಕು ನಾನೇನ್ ಹೇಳಿದೀನೋ ಅದನ್ನೇ ಮಾಡು ನಿನ್ಗೆ ಹಣ ಸಿಗುತ್ತೆ ಹೌದು ಅದು ಸರಿ ನಿನ್ನ ಗಂಡನ ಫೋಟೋ ತೋರಿಸ್ತೀನಿ ಡಿಟೆಕ್ಟಿವ್ ವಿರಾಜ್ನ ಫೋಟೋ ನೋಡಿದ್ದಂತೆ ಅವನಿಗೆ ಶಾಕ್ ಆಯಿತು ಅವನಿಗೆ ಭೂತವನ್ನೇ ನೋಡಿದ ಹಾಗೆ ಆಯಿತು ನೀನು ಈ ವ್ಯಕ್ತಿ ಮೇಲ ಸ್ಪೈ ಮಾಡುವಂತ ಕೇಳ್ತಾ ಇದ್ಯಾ ಹೌದು ಬುದ್ಧಿ ಸರಿ ಇದ್ಯಾ ಹುಚ್ಚ ಹಿಡ್ದಿದೆ ನಿನ್ಗೆ ನಿನ್ನ ಮಾತಿನ ಮೇಲೆ ನಿಗಾ ಇರ್ಲಿ ಈತನ ಮೇಲೆ ಸ್ಪೈ ಮಾಡ್ಬೇಕು ಅಂತ ಹೇಳ್ತಾ ಇದ್ಯಾ ನಿನ್ ಗೊತ್ತಾ ನೀನು ಯಾರ ಬಗ್ಗೆ ಮಾತಾಡ್ತಾ ಇದ್ದ್ಯಾ ಅಂತ ಈತ ನಿನ್ನ ಗಂಡ ಅಂತ ಸುಳ್ಳು ಹೇಳ್ತಾ ಇದ್ಯಾ ಅನಿಸ್ತಾ ಇದೆ ನಂಗೆ ಏನು ಬಕವಾಸ್ ಮಾತ್ ಹೇಳ್ತಾ ಇದೆಯಾ ಇವನು ನನ್ನ ಗಂಡ ಎಲ್ಲರೂ ಇವನ್ ಬಗ್ಗೆ ಈ ನಡುವೆ ಇದೇ ರೀತಿ ಮಾತಾಡ್ತಾ ಇದ್ದಾರೆ ಒಂದ್ ಕೆಲ್ಸ ಮಾಡು ಇಲ್ಲಿಂದದ್ದು ಹೋಗು ನೀನು ನನಗ್ ಇಂಥ ಸ್ಪೈ ಕೆಲ್ಸ ಬೇಕಿಲ್ಲ ನಾನ್ ಇಂಥವ್ರ ಬಗ್ಗೆ ಸ್ಪೈ ಮಾಡ್ತಾ ಸತ್ತೇ ಹೋಗ್ಬೇಕಾ ಇವನ್ ಯಾರು ಎಲ್ಲರ ಯಾಕೆ ಭಯಪಡುವಂತೆ ನಡ್ಕೊಳ್ತಾ ಇದ್ದಾರೆ ನಿನಗೆ ನಿಜವಾಗ್ಲೂ ಗೊತ್ತಿಲ್ವೋ ಈತ ಯಾರು ಅಂತ ಈತ ಯಾರೋ ಸಾಧಾರಣವಲ್ಲ ಈತ ಈ ನಗರದ ಅತಿ ದೊಡ್ಡ ವ್ಯಕ್ತಿ ಡಿಟೆಕ್ಟಿವ್ ವಿರಾಜ್ ಬಗ್ಗೆ ಹೇಳಿದಾಗ ಸುರಭಿಗೆ ಸಿಡಿಲು ಬಡದಂತೆ ಆಯಿತು ಅದೇನು ಮಾಹಿತಿ ಕೊಟ್ಟನು ಡಿಟೆಕ್ಟಿವ್ ವಿರಾಜ್ ಬಗ್ಗೆ ಈರಾಜ್ನ ಖಾತೆಯಲ್ಲಿ ನಿಜವಾಗ್ಲೂ ಎರಡ್ ಸಾವಿರ ಕೋಟಿ ಇದೆಯಾ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫೆಂ ಮತ್ತು ಕೇಳಿ ವೀರ ಮಾಣಿಕ್ಯ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ